ಸನ್ಮಾನ್ಯ ಸಭಾಧ್ಯಕ್ಷರೇ ಬಳ್ಳಾರಿ ತಾರಾನಾಥ ಆಯುರ್ವೇದಿಕ್ ಕಾಲೇಜ್ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ನಾನು ಪ್ರಶ್ನೆ ಕೇಳಿದ್ದೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ ಇಡೀ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಏಕೈಕ ಸರ್ಕಾರಿ ಆಯುರ್ವೇದಿಕ್ ಕಾಲೇಜ್ ಅಂತಂದ್ರೆ ಅದು ತಾರಾನಾಥ್ ಆಯುರ್ವೇದಿಕ್ ಕಾಲೇಜ್ ಅಂದ್ರೆ ಬಹಳಷ್ಟು ದೊಡ್ಡ ಇತಿಹಾಸ ಇರುವಂತ ಒಂದು ಕಾಲೇಜ್ ಅದು ಅಲ್ಲಿ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಕೊರತೆ ಇರೋದು ಅದರಲ್ಲೂ ಅರವತ್ತು ಸೀಟ್ ಗಳನ್ನ ಭರ್ತಿ ಮಾಡೋದು ಇದ್ರೂ ಕೂಡ ಕೇವಲ ನಲವತ್ತೇಳು ಸೀಟ್ಗಳನ್ನ ಕಟ್ ಮಾಡಿದ್ದಾರೆ ಮತ್ತು ತಮಗೆ ಇಲ್ಲಿ ಮುಖ್ಯವಾದ ವಿಚಾರ ಏನಂತಂದ್ರೆ ಈ ಪ್ರಥಮ ಕಾಲೇಜು ವಿದ್ಯಾರ್ಥಿಗಳಿಗೆ ಕೇವಲ ಐದು ಮಂದಿ ವೈದ್ಯ ಉಪನ್ಯಾಸಕರು ಇರುವುದು ಬಹಳ ಒಂದು ಶೋಚನೀಯವಾದ ವಿಷಯ ಮತ್ತು ವಿಶೇಷವಾಗಿ ಇವತ್ತೇನು ನಮ್ಮ ನ್ಯಾಷನಲ್ ಕಮಿಷನ್ ಫಾರ್ ಇಂಡಿಯಾ ಸಿಸ್ಟಮ್ ಆಫ್ ಮೆಡಿಸಿನ್ ಅವರ ಆದೇಶದಂತೆ ಇವತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆ ಕಾಲೇಜು ಮಾನ್ಯತೆ ರದ್ದಾಗುವಂತಹ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು ಈ ವಿಷಯ ಸರ್ಕಾರ ಬಹಳಷ್ಟು ಗಂಭೀರವಾಗಿ ತಗೋಬೇಕು ಯಾಕಂದ್ರೆ ಇಡೀ ಹದಿಮೂರು ಹದಿನಾಲ್ಕು ಜಿಲ್ಲೆಗಳಿಗೆ ಒಂದೇ ಒಂದು ಆಯುರ್ವೇದಿಕ್ ಗೌರ್ಮೆಂಟ್ ಕಾಲೇಜ್ ಇರುವಂತದ್ದು ಇವತ್ತು ಅದರ ಪರಿಸ್ಥಿತಿ ಬಹಳ ಅಧ್ವಾನವಾಗಿದೆ ಆ ವಿಷಯದಲ್ಲಿ ಇವತ್ತು ಸರ್ಕಾರ ವಿಶೇಷವಾಗಿ ನಿಮಗಲ್ಲಿ ಏನಾಗ್ತಾ ಇದೆ ಅಂದ್ರೆ ಮೂರು ಬಾರಿ ಈ ನಮ್ಮ ಹೊರ ಇವತ್ತೇನಂದ್ರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಪ್ರೊಫೆಸರ್ನ ಇನ್ವೈಟ್ ಮಾಡಿದ್ರು ಕೂಡ ಯಾರೂ ಬರ್ತಾ ಇಲ್ಲ ಕಾರಣ ಏನಂತಂದ್ರೆ ನಮ್ಮ ಇವತ್ತು ಏನಾಗಿದೆ ಅಂತಂದ್ರೆ ನಮ್ಮ ನ್ಯಾಷನಲ್ ಕಮಿಷನ್ ಫಾರ್ ಇಂಡಿಯಾ ಸಿಸ್ಟಮ್ ಆಫ್ ಮೆಡಿಸಿನ್ ಅವರ ಮಿನಿಮಮ್ ಸ್ಯಾಲ್ರಿ ಏನಿದೆ ಆ ಮಿನಿಮಮ್ ಸ್ಯಾಲರಿ ಕೊಡ್ತಾ ಇಲ್ಲ ಇವತ್ತು ಆ ಕೊಡದೇ ಇರೋ ಕಾರಣ ಇವತ್ತು ಯಾರು ಕೂಡ ಅಲ್ಲಿ ನಮ್ಮ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೂಡ ಕೆಲಸಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಕಲ್ಕತ್ತಾದಲ್ಲಿ ಒಬ್ಬ ಡಾಕ್ಟರ್ ಮೇಲೆ ಏನೊಂದು ಅತ್ಯಾಚಾರ ನಡೆದು ಇಡೀ ನಮ್ಮ ಕರ್ನಾಟಕದಲ್ಲಿ ಕೂಡ ಮಹಿಳೆ ಡಾಕ್ಟರ್ಸ್ ರಾತ್ರಿ ಹೊತ್ತು ಕೆಲಸ ಮಾಡಬಾರದು ಅಂತ ಹೇಳಿ ಹೇಳಿದ್ರು ಕೂಡ ಇವತ್ತು ನಮ್ಮ ಬಳ್ಳಾರಿ ತಾರನಾಥ್ ಆಯುರ್ವೇದಿಕ್ ಕಾಲೇಜಲ್ಲಿ ಮಹಿಳೆಯರು ಇವತ್ತು ರಾತ್ರಿ ಕೆಲಸ ಮಾಡುವ ಪರಿಸ್ಥಿತಿ ಬಂದಿದೆ ಮತ್ತು ಒಬ್ಬೇ ಒಬ್ಬ ವಾಚ್ ಮನ್ ಅಲ್ಲಿ ಹಾಗಾಗಿ ನಾನು ದಯಮಾಡಿ ಸರ್ಕಾರಲ್ಲಿ ನಾನು ಇವತ್ತು ಪ್ರಾರ್ಥನೆ ಮಾಡ್ತಿರೋದಿಷ್ಟೇ ಇವತ್ತು ದಯಮಾಡಿ ಇದನ್ನು ಗಮನಿಸಿ ಇಡೀ ಅರ್ಧ ರಾಜ್ಯಕ್ಕೆ ಅಲ್ಲಿ ಇರುವಂತಹ ಒಂದೇ ಒಂದು ಆಯುರ್ವೇದಿಕ್ ಕಾಲೇಜನ್ನು ಅದಕ್ಕೆ ಜೀವ ಕೊಟ್ಟು ಉಳಿಸಿ ದಯಮಾಡಿ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ರೂಲ್ಸ್ ರೆಗ್ಯುಲೇಷನ್ ಆ ಮಿನಿಮಮ್ ಸ್ಯಾಲರಿ ಕೊಡೋದ್ರ ಮೂಲಕ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ